ನಮ್ಮ ಮೀನಾ ಹೋದಾಗಿಂದ ಮನಿ ಎಲ್ಲ ಸಪ್ಪಗ ಆಗ್ಬಿಟ್ಟತಿ. ಯಾವಾಗ ಬರ್ತಾಳೇನೋ ಮೀನಾ. ಹಾ ಆಯ್ತು, ಇನ್ನೊಂದು ವಾರ ಬಿಟ್ಟ ಕರ್ಕೊಂಡ್ ಬಂದ್ಬಿಡ್ತವೇನ. ನಮಗೂ ಆಯ್ಕೆಲ್ದ ಮನಿ ಜೀವ ಗಮಸ್ವಾತ್ ನೋಡವ. ಹಾಯ್ ಆಂಟಿ, ಹೆಂಗದಿರಿ? ಆರಾಮಿದ್ದೀರಾ? ಹ್ಞೂ ಆರಾಮದವ ಗೀತಾ. ಏನ್ ನೀನು ನಮ್ಮನೆಗೆ ಬಂದ್ಬಿಟ್ಟಿದಿ? ಅದು ಸ್ವಲ್ಪ ಕೆಲಸ ಇತ್ತು ಆಂಟಿ, ಹಾಗಾಗಿ ಮನೆಗೆ ಬಾ ಅಂತ ಹೇಳಿದ್ದ ತರುಣ್, ಅದಕ್ಕಾಗಿ ಬಂದೆ ಆಂಟಿ. ಹೌದು, ಚಾ ಕುಡಿತೀವೋ ಏನು ಜ್ಯೂಸ್ ಕುಡಿತೀವೋ, ಏನು ಬೇಕು ನಿನಗೆ? ಏನು ಬೇಡ ಆಂಟಿ, ನಾನು ಚಾ ಜ್ಯೂಸು ಎಲ್ಲ ಕುಡ್ದೆ ಬಂದೀನಿ. ಸ್ವಲ್ಪ ಕೆಲಸ ಇತ್ತರ ಹಂಗ ಅವನ್ನ ಭೇಟಿ ಆಗ್ಬೇಕಂತ ಬಂದೀನಿ ಆಂಟಿ. ಸರಿ ಕುಂದ್ರು, ಬರ್ತಾನ. ಸರಿ ಆಯ್ತು ಆಂಟಿ. ಮೀನಾ ಇಲ್ಲದೆ ಆಂಟಿ ನಿಮಗೆ ಟೈಮ್ ಪಾಸ್ ಆಗಲ್ತೆ ಅನ್ಸುತ್ತೆ ಅಲ್ವಾ? ಎಲ್ಲ ಕೆಲಸ ನಿಮಗೆ ಆಗಿ ಬಿಟ್ಟಿರ್ಬೇಕು ಅಲ್ವಾ ಆಂಟಿ? ನಾನೇನಾದರೂ ಹೆಲ್ಪ್ ಮಾಡಿ ಕೊಡ್ಲಾ ಆಂಟಿ? ಬೇಡಮ್ಮ ಬೇಡ, ಮೊದಲ ನಿನ್ನ ಕೆಲಸ ನೀನು ಮಾಡ್ಕೋ, ನಮ್ಮ ಕೆಲಸ ನಾವು ಮಾಡ್ಕೋತೇವೆ, ನಮಗೆ ಗೊತ್ತೈತಿ. ಯಾಕಂಟಿ ಹಾಗಂತೀರಾ? ನನಗೇನು ಮಾಡಕ್ ಬರೋದಿಲ್ಲ ಅಂತ ಅನ್ಕೊಂಡಿದ್ದೀರಾ? ನನಗೂ ಎಲ್ಲ ಮಾಡೋದಕ್ಕೆ ಬರುತ್ತೆ ಆಂಟಿ. ನೀವು ಒಂದ್ಸರಿ ಹೇಳಿ, ನಾನು ಮಾಡ್ಕೊಡ್ತೀನಿ ನಿಮಗೆ, ನಿಮಗೆ ಗೊತ್ತಾಗುತ್ತೆ ನನ್ನ ಟೇಸ್ಟ್ ಯಾವ ರೀತಿ ಇರುತ್ತೆ ಅಂತ ಹೇಳಿ. ಬೇಡ ಬೇಡ, ನಾನು ಮಾಡ್ತೇನೆ, ಎಲ್ಲ ಆಗೈತಿ, ಏನೆಲ್ಲ ಮಾಡೋದು ಎಲ್ಲ ಮಾಡೇ ಬಿಟ್ಟೀನಿ. ಆ, ಮೀನಾ ಇಲ್ಲ ಅಂತ ಕೆಲಸ ಮನೆ ಒಂದ್ಸಲ ಸಪ್ಪಗಾಗೈತೆ ಅಷ್ಟೇ ನೋಡಿ. ಹ್ಞೂ ಹಾಕತ್ತೀವ್ರಿ ಮೀನಾ ಇಲ್ಲ ಅಂತ ಮನೆ ಸಪ್ಪಗ ಹಾಕತ್ತಂತೀವ್ರಿ ಸಪ್ಪಗ. ಸರಿ ಈಕೆ ಬೇಕಂತ ನೋಡಿ ಈಕ್ಯಾರ. ಏನೋ ಗುನುಗುನು ಅನ್ನಕತ್ತಿಯಲ್ಲ ಗೀತಾ, ಏನದು? ಏನಿಲ್ಲ ಆಂಟಿ, ಏನಿಲ್ಲ, ಹಾಗೆ ಸುಮ್ಮನೆ ಕೂತಿದ್ದೆ. ತರುಣ್ ಇನ್ನ ಬರ್ಲಿಲ್ವಲ್ಲ, ಅದಕ್ಕೆ ಸ್ವಲ್ಪ ಕರಿತೀರಾ ಆಂಟಿ? ಸರಿ ಆಯ್ತು, ಕರಿತೀನಿ ತಡಿ. ತರುಣ್, ತರುಣ್, ಗೀತಾ ಬಂದಾಳ ಬಾಪ ಸ್ವಲ್ಪ.
ಹಾಂ ಅಮ್ಮ, ಬಂದೆ. ಏನು ಗೀತಾ, ನೀನಿಲ್ಲಿ?
ಯಾಕೆ ತರುಣ್ ಮರ್ತ್ಬಿಟ್ಯಾ? ಸ್ವಲ್ಪ ಅದು ಫೈಲ್ ಬೇಕು ಅಂತ ಹೇಳಿದೆ, ಅದಕ್ಕಾಗಿ ತಗೊಂಡ್ ಬಂದೆ. ಆ, ನೀನ್ ನೋಡಿದ್ರೆ ಯಾಕೆ ಬಂದೆ ಅಂತ ಕೇಳ್ತಾ ಇದೆಯಲ್ಲ.
ಇಲ್ಲ, ನಿನ್ನ ಕೈಲಿ ಏನೂ ಕಾಣಿಸ್ಲಿಲ್ವಲ್ಲ, ಅದಕ್ಕಾಗಿ ಕೇಳಿದೆ ಅಷ್ಟೇ ಗೀತಾ.
ಇಲ್ಲ, ಅಲ್ಲೇ ಕಾರಲ್ಲಿ ಬಿಟ್ಟು ಬಂದಿದ್ದೀನಿ. ಆ, ನೀನ್ ತಗೊಂಡ್ ಬಾ ಅಂದ್ರೆ ತಗೊಂಡ್ ಬರ್ತೀನಿ, ಇಲ್ಲ ಅಂದ್ರೆ ಇಲ್ಲ. ಬಾ ತರುಣ್ ಕುಂದ್ರು, ಆಮೇಲೆ ಮಾತಾಡುವಂತೆ. ಸ್ವಲ್ಪ ಚಾ ಮಾಡ್ಕೊಂಡ್ ಬರ್ತೀನಿ, ಕುಡಿಯುವಂತ್ರಿ.
ಬೇಡ ಅಮ್ಮ ಬೇಡ, ಸ್ವಲ್ಪ ಹೊರಗಡೆ ಕೆಲಸ ಐತಿ, ಅದಕ್ಕೆ ಫೈಲ್ ತೊಗೊಂಡ್ ಬಾ ಅಂತ ಹೇಳಿದ್ನಿ ಗೀತಾಗ. ಇಲ್ಲ, ನಾವು ಸ್ವಲ್ಪ ಹೊರಗಡೆ ಹೋಗೋದೈತಿ, ನಾವು ಹೋಗಿ ಬರ್ತೀವಮ್ಮ.
ಹೌದು ಆಂಟಿ, ಸುಮ್ಮನೆ ನೀವೆಲ್ಲ ಯಾಕೆ ಟೀ ಅದು ಮಾಡಿ ಸುಸ್ತು ಮಾಡ್ಕೋತೀರಾ? ಬೇಡ ಆಂಟಿ, ಪರವಾಗಿಲ್ಲ, ನಾವು ಅಲ್ಲೇ ಹೊರಗಡೆ ಕಾಫಿ ಡೇ ಅದು ಕುಡಿತೀವಿ ಬಿಡಿ ಆಂಟಿ. ಅಯ್ಯೋ, ಒಂದು ಚಾ ಮಾಡಿದ್ರ ಏನು ಬ್ಯಾಸ್ರವ, ಮಾಡ್ಕೊಂಡು ಕುಡಿಬೇಕು ಮತ್ತ. ಜೀವನದಾಗ ಒಂದು ಚಾ ಮಾಡೋದು ಬ್ಯಾಸರ ಅಂದ್ರೆ ಜೀವನಾನ ಬ್ಯಾಸರ ಆಗ್ಬಿಡ್ತತ್ ನೋಡ್ ಮತ್ತ.
ಇಲ್ಲ ಅಮ್ಮ, ಅದು ಸರ್ ಒಂದು ಇಂಪಾರ್ಟೆಂಟ್ ಮೀಟಿಂಗ್ ಐತಿ, ಆ ಕಡೆ ಮಡಿಕೇರಿಗೆ ಹೋಗ್ಬೇಕು ಅಂತ ಹೇಳಿದಾರು. ಹಾಗಾಗಿ ಅದ್ರ ಬಗ್ಗೆನೇ ಸರ್ ಜೊತೆ ಡಿಸ್ಕಸ್ ಮಾಡಬೇಕು ಅಂತ ಅನ್ಕೊಂಡಿವಿ, ಯಾರ್ಯಾರು ಹೋಗ್ಬೇಕು, ಹೆಂಗೆಂಗ ಅಂತೇಳಿ ಆ, ಅದನ್ನ ಯೋಚನೆ ಮಾಡದಿದ್ವು ಅಮ್ಮ.
ಅಯ್ಯ, ಮಡಿಕೇರಿಗದು ಮಡಿಕೇರಿಗದು ಹೋಗಿ ಏನ್ ಮಾಡಾರ? ಅಲ್ಲೆಂತ ಮೀಟಿಂಗ್ ಇರ್ತೈತಿ ನಿಮ್ದು? ಇನ್ನೊಂದ್ ಎರಡು ದಿನದಾಗ ಮೀನಾನ್ ಕರ್ಕೊಂಡ್ ಬರ್ಬೇಕು, ಮತ್ ನೀ ಅಲ್ಲೇ ಅದು ಹೋದ್ರ ಮತ್ ಕರ್ಕೊಂಡ್ ಬರೋರು ಯಾರ?
ಮೀನಾ ಇನ್ನ ಯಾವಾಗ ಬರ್ತಾಳಮ್ಮ? ಯಾವಾಗ ಕರ್ಕೊಂಬರೋದು?
ಇನ್ನೂ ಒಂದ್ ವಾರ ಐತ್ ನೋಡು, ಇನ್ನೊಂದ್ ಅಂದ್ರ ಸೋಮವಾರ ಬುಧವಾರ ಕರ್ಕೊಂಡ್ ಬರ್ಬೇಕಾಕತ್ ನೋಡು.
ಇನ್ನೂ ಒಂದು ವಾರ ಅಲ್ವಾ ಅಮ್ಮ? ಒಂದು ವಾರ ಆದಮೇಲೆ ಸೋಮವಾರ ಬುಧವಾರ ಅಲ್ವಾ? ಅಷ್ಟೊತ್ತಿಗೆ ನಾನು ಬರ್ತೀನಮ್ಮ. ಏನು ಎರಡು ದಿನ ಅಷ್ಟೇ ನಾವು ಹೋಗೋದು. ಮೀಟಿಂಗ್ ಮುಗಿಸ್ಕೊಂಡು ಒಂದು ದಿನ ಅಲ್ಲಿ ಸ್ಟೇ ಮಾಡಿ ಆಮೇಲೆ ಬಂದ್ಬಿಡ್ತೀವಮ್ಮ.
ಅದು ಇನ್ನ ಡಿಸೈಡ್ ಆಗಿಲ್ಲ ಆಂಟಿ, ಹೋಗಿ ಸರ್ ಜೊತೆ ಎಲ್ಲ ಮಾತಾಡ್ಕೊಂಡು ಡಿಸ್ಕಸ್ ಮಾಡಿ ಆಮೇಲೆ ಹೋಗೋದು ಇಲ್ವಾ ಅಂತ ಗೊತ್ತಾಗತ್ತೆ ಆಂಟಿ. ಹೌದನ? ಹಂಗಾದ್ರೆ ಹೋಗ್ರಿ, ಏನೇನ ಡಿಸ್ಕಸ್ ಮಾಡ್ರಿ ನಮಗ, ಆಮೇಲೆ ಹೇಳ್ರಿ ಏನಾರು ತಿಳಿಸ್ರಿ ಮತ್ತೆ ನನಗೆ.
ಸರಿ ಆಯಿತು ಅಮ್ಮ, ಎಲ್ಲ ಹೇಳ್ತೀನಮ್ಮ ನಿನಗೆ ಬಂದ.
ಹಾಗಾದ್ರೆ ಹೋಗೋಣ ಮಾತಾರ.
ಸರಿ ಬಾ ಗೀತಾ, ಹೋಗೋಣ. ಅಮ್ಮ, ನಾವು ಹೋಗಿ ಬರ್ತೀವಮ್ಮ.
ಸರಿ ಆಯ್ತು, ಹೋಗಿ ಬಾ, ಜಲ್ದಿ ಬಾ ರಾತ್ರಿ ಊಟಕ್ಕೆ. ಮತ್ತೆ ಈಗ ನೋಡು ಸಾಯಂಕಾಲ ಆಗೇ ಟೈಮ, ಜಲ್ದಿ ಬಂದ್ಬಿಡ್ ನೋಡು.
ಏನಿಲ್ಲ ಅಮ್ಮ, ಹೋಗೋದು ಸರ್ ಜೊತೆ ಡಿಸ್ಕಸ್ ಮಾಡೋದು, ಆಮೇಲೆ ಬಂದ್ಬಿಡೋದಮ್ಮ ಅಷ್ಟೇ. ಸರಿ ಅಮ್ಮ, ಹೋಗಿ ಬರ್ತೀವಿ.
ಸರಿ ಆಂಟಿ, ಹೋಗಿ ಬರ್ತೀವಿ. ಆಯ್ತು, ಹೋಗಿ ಬನ್ನಿ. ಹೋಗಿ ಯಾವಾಗ ಬರ್ತಾನೆವ? ಸರಿಯಾದ ಟೈಮ್ ಬರೋದೇ ಇಲ್ಲ. ಬರ್ತಾನ ಕರೆಕ್ಟ್ ಟೈಮ್ ಅಂತ ಹೇಳ್ತಾನು, ಯಾವಾಗಾರ ಅವ್ನು ಬರ್ತಾನು.
ಏನಾತ ಕಮಲಮ್ಮ, ಯಾಕೆ ಹಿಂಗ್ ಕೂತಿದಿ ಸಪ್ಪಗ?
ಏನಿಲ್ಲ ರೀ, ಅದು ತರುಣ ಇದಕ್ಕೆ ಹೊಕ್ಕನ್ನಾತಿದ್ದ ಮಡಿಕೇರಿಗೆ, ಅಲ್ಲೇನೋ ಮೀಟಿಂಗ್ ಐತಿ, ಅದೇನೋ ಮಾಡಬೇಕು ಅದ ಇದ ಅಂತ ಏನೋ ಹೇಳಿದ. ನನಗೂ ಅರ್ಥ ಆಗ್ಲಿಲ್ಲ ಸರಿಯಾಗಿ. ಬಂದ ಮೇಲೆ ಕೇಳಿದ್ರೆ ಆಯ್ತಂತೆ ಸುಮ್ಮನೆ ಆದ್ನಿ. ಆಕಿ ಗೀತಾನೂ ಬಂದಿದ್ಲು, ಬಂದ ಇಷ್ಟೊತ್ತನ ಕುಂತ ಈಗ ಹೋದ್ಲು.
ಹೌದನ? ಏನ್ ಅಲ್ಲಿ ಮಡಿಕೇರಿದಾಗ ಮೀಟಿಂಗ್ ಐತಂತ? ಅಲ್ಲಿ ಅಂತ ಮೀಟಿಂಗ್ ಇಟ್ಕೊಂಡಾರಂತ ಅವ್ರು?
ಏನೋ ರೀ, ಅವ್ರು ಬಂದ್ಮೇಲೆ ನೀವ ಕೇಳಿ ನೋಡ್ರಿ ಒಂದ್ಸರಿ.
ಸರಿ ಆಯ್ತು ಬಿಡು. ಮತ್ತ ಈಕಿನ್ ಕರ್ಕೊಂಬರಕ್ ಹೋಗ್ಬೇಕಲ್ಲ ಮೀನಾನ?
ಹ್ಞೂ ರೀ, ಕರ್ಕೊಂಬರಕ್ಕೆ ಹೋಗ್ಬೇಕು. ಅದಕ್ಕೆ ಹೇಳಿ ನಾನು ಒಂದು ವಾರ ಆದ್ಮ್ಯಾಗ ಸೋಮವಾರ ದಿನ ಕರ್ಕೊಂಡ್ ಬರ್ಬೇಕು ನೋಡು, ಇಲ್ಲ ಬುಧವಾರ ಕರ್ಕೊಂಡ್ ಬರ್ಬೇಕು ಅಂತ ಹೇಳಿನಿ. ಅದಕ್ಕೆ ಅವನು ಆಯ್ತು ತಗೋ ಅಮ್ಮ, ಅಷ್ಟೊತ್ತಿಗೆ ಬರ್ತೇನೆ, ಏನಿಲ್ಲ ಮೂರು ದಿನ ಅಷ್ಟೇ ಹೊಂಟು ನಾವು, ಎರಡು ಮೂರು ದಿನ ಆಕತಿ ಅಂತ ಅಂದಾರಿ.
ಹೌದನ? ಆಯ್ತು ತಗೋ, ಹೋಗಿ ಬರ್ಲಿ. ಮತ್ತ ಇನ್ನ ಒಂದ್ ವಾರ ಅಲ್ಲ ಆಕಿನ್ ಕರ್ಕೊಂಡ್ ಬರೋದು. ಅವ ಹೋಗಿ ಕರ್ಕೊಂಡ್ ಬರ್ತಾನ ತಗೋ. ಮತ್ತ ಅವ್ನ ಕೆಲ್ಸಾನು ಮುಗಿಬೇಕಲ್ಲ. ಮತ್ ಮನ್ಯಾಗ ಕುಂತ್ರ ರೊಕ್ಕ ಬೇಡ ತಿನ್ನಾಕ.
ಇಲ್ರಿ, ನಾರ ಹೇಳಿನಿ ಹೋಗಿ ಬಾ ಅಂತ ಹೇಳತನಲ್ಲ, ಅವ್ನಿಗೇನು ಬೇಡ ಮನ್ಯಾಗ ಕುಂದ್ರು ನಮ್ಮನ್ನ ನೋಡ್ಕೊಂತ ಅಂತ ಹೇಳಿನಿ. ಇಲ್ಲ ಹೋಗಿ ಬಾಪ, ಹೋಗಿ ಬಂದ್ಮೇಲೆ ಸಸಿನ್ ಕರ್ಕೊಂಡ್ ಬಾ ಅಂತ ಹೇಳಿನಿ. ಅವನು ಆಯ್ತಮ್ಮ ಅಂತ ಅಂದ.
ಆಯ್ತು ಬಿಡು. ಯಾಕ ನೀ ಯಾಕೆ ಇಟ್ಟು ಸಪ್ಪಗಾಗಿದಿ?
ಯಾಕಿಲ್ರಿ, ಮನಿ ಖಾಲಿ ಖಾಲಿ ಅನ್ಸತ್ಲ. ಮೊದಲು ಮತ್ತೆ ಹಾಸ್ಟೆಲ್ಗೆ ಹೋದ್ಲು, ಈಗ ಇರಾರ ನಾವ್ ಅಷ್ಟ, ಅದಕ್ಕೆ ಬೇಜಾರಾಗ್ಬಿಟ್ಟತ್ ನೋಡ್. ಮನ್ಯಾಗೂ ಯಾರು ಇಲ್ಲ. ಯಾಕೆ ಮೀನಾರ ಇರ್ತಿದ್ಲು ಮನೆ ತುಂಬಾ ಓಡಾಡ್ಕೊಂತ, ಈಗ ಅಕ್ಕಿ ಇಲ್ಲ. ಎಲ್ಲ ಕೆಲಸನೂ ನಾನು ಒಬ್ಬಾಕೆ ಮಾಡ್ಬೇಕು, ನನಗ ಒಬ್ಬಾಕಿಗೆ ಸಾಕಾಗೈತ್ ನೋಡ್ರಿ.
ಏನಾರ ಇದ್ರು ಹೇಳ ಕಮಲಮ್ಮ, ನಾನು ಮಾಡಿಕೊಡ್ತೀನಿ ನಿನಗ. ಯಾಕೆ ಬೇಜಾರ್ ಮಾಡ್ಕೋತಿದಿ? ನಿನಗಂತ ನಾನಿಲ್ಲ ಜೊತೆಯಾಗಿ. ನಿನ್ನ ಕಷ್ಟ ಪಡೋದನ್ನ ನಾನು ನೋಡಕ್ಕಾಗುಲ್ಲ ಕಮಲಮ್ಮ.
ಸಾಕ್ ಸಾಕ್ ಬಿಡ್ರಿ. ಏನ್ ಕಮಲಮ್ಮ ಕಮಲಮ್ಮ ಅಂತಾರೆ, ಒಂದು ಚಾ ಮಾಡ್ಕೊಡೋದಿಲ್ಲ, ಒಂದ್ ಏನ್ ಮಾಡ್ಕೊಡೋದಿಲ್ಲ. ಸುಮ್ಮ ನಮ್ಮ ಜೊತೆಗೆ ಅಂತ ಹೇಳ್ತಾರ ಅಷ್ಟೇ. ಎಲ್ಲ ನಾನ ಮಾಡಿ ಮತ್ತೆ ನಿಮ್ಗೂ ಕೊಡ್ಬೇಕು.
ಈಗೇನ ನಿನಗ್ ಚಾ ಮಾಡ್ಕೊಡ್ಲೇನ, ಏನ ಕಾಫಿ ಮಾಡ್ಕೊಡ್ಲು, ಏನ್ ಜ್ಯೂಸ್ ಮಾಡ್ಕೊಡ್ಲು, ಏನ್ ಬೇಕು ನಿನಗ ಹೇಳಿ, ನಾನ್ ಮಾಡ್ಕೊಡ್ತೇನೆ. ಚಿಂತೆ ಯಾಕೆ ಮಾಡ್ತೀಯ ನನ್ ಮುದ್ದಿನ ರಾಣಿ?
<laughs> ಏನ್ರಿ ರಾಣಿಗಿನಿ ಅನ್ನತಿ, ಯಾಕ ಪ್ರೀತಿ ಏನು ಉಕ್ಕಿ ಹರಿಯಾಕತ್ತನ ನಿಮಗ ಈಗ ಸಣ್ಣ ವಯಸ್ಸಿದರಂಗ?
ಊರ ನನ್ನ ಮುದ್ದಿನ ರಾಣಿ ಕಮಲಮ್ಮ, ನನಗ ನಿನ್ನ ಕಂಡ್ರಿ ಈಗ ಯಾಕೋ ಬಾಳ ಪ್ರೀತಿ ಉಕ್ಕಿ ಹರಿಯತತ್ ನೋಡು. ಅದಕ್ಕ ಒಂದ್ ಹಾಡಾಡ್ಲಿನ ನಿನ್ನ ಇದ್ರ ಮ್ಯಾಲ?
ನೋಡೋಣ ಹಾಡ್ರಿ, ಹೆಂಗ ಆಡ್ತಾರಂತ ನಾನು ಕೇಳ್ತೇನೆ ಒಂದ್ಸರಿ.
ಏ ಕಮಲ, ನಿನ್ನ ನೋಡಿದಾರ ನನ್ನ ಮನಸ್ಸು ಜಲ್ಲಂದಂಗಾಯಿತು.
ಓ, ಮುಂದೆ?
ನೀನು ಮನಸ್ಸ ಬಾಳ ಬೇಜಾರ ಮಾಡಿಕೊಂಡರ ನನಗ ಬಾಳ ನೋವಾಗುತ್ತಮ್ಮ, ನನ್ನ ಮುದ್ದಿನ ಕಮಲಮ್ಮ.
ಹೌದಾ?
ಹೌದೇ ನನ್ ಮುದ್ದಿನ ರಾಣಿ?
<laughs>
ನಿನ್ನ ಈ ನಗುವಿಗೆ ನಾನು ಬಿದ್ದು ಬಿಟ್ನಲ್ಲೇ ನನ್ನ ಕಮಲಮ್ಮ, ನನ್ನ ಮುತ್ತಿನ ಕಮಲಮ್ಮ.
ಸಾಕ್ರಿ, ಸಾಕ್ ಸಾಕ್ ಮಾಡ್ರಿ ನಿಮ್ಮ ಈ ಸಾಂಗು. ನನಗೆ ಕೇಳಿ ಒಂದ್ ತಕ್ಷಣ ಏನೋಪ್ಪ ಎಲ್ಲಿಂದ ಕಲ್ತು ಬಿಟ್ಟನಿ ಹಾಡ ಅನ್ನೋಂಗಾಯ್ತು.
ಯಾಕ ಕಮಲಮ್ಮ, ಚಂದಿಲ್ಲ ಹಾಡು?
ನೀವು ನಿಮ್ಮ ಹಾಡು ಬೇಡ ಬಿಡ್ರಿ, ಯಾರಾದ್ರೂ ಕೇಳಿಸ್ಕೊಂಡ್ರೆ ಏನು ನಮ್ಮ ಅಪ್ಪಾಗ ಇವಾಗ ಪ್ರೀತಿ ಉಕ್ಕೆರೆದೈತೆ ನಮ್ಮ ಅಮ್ಮನ ಮೇಲೆ ಅನ್ನೋಂಗಾಗಿತ್ತು.
ಸರಿ ಸರಿ ಆಯ್ತು ಬಿಡು, ನಿನಗ ಬೇಡ ಅಂದ್ರೆ ಮತ್ತೆ ನಾನು ಯಾಕಾರ ಹಾಡ್ಲಿ. ಆಯ್ತು ಬಿಡು, ನಾನು ಹೋಗಿ ಸುಮ್ಮ ಮಲ್ಕೋತೇನೆ.
ಮಲ್ಕೋತೀರಿ? ಈ ಟೈಮ್ದಾಗ ಮಲ್ಕೊಂಡು ಏನ್ ಮಾಡ್ತೀರಿ? ವಾಕಿಂಗ್ ಆದ್ರೂ ಹೋಗ್ರಿ. ಆ ಜನಾರ್ದನ ಅನ್ನ ಬಸಣ್ಣ ಅವ್ನು ಕರ್ಕೊಂಡು ಹೋಗ್ರಿ.
ಆಯ್ತು ಹಂಗಾರ ನಾನು ಹೋಗಿ ಬರ್ತೇನು, ಬಂದ ಮ್ಯಾಲ ನಿಂಗ ಡುವೆಟ್ನ ಹಾಡ್ತೀನಿ. ಈಗ ಹೋಗಿ ಬರ್ಲಂಗಾರ ಕಮಲಮ್ಮ?
ಸರಿ ಆಯ್ತು, ಹೋಗಿ ಬರ್ರಿ. ಏನ್ ಹಾಡ ಆಡಿರ್ ನನ್ನ ಗಂಡ, ಎಷ್ಟು ಚಂದ್ರ ಹಾಡ ಆಡಿರ್ ನೋಡು. ಕೇಳಾಕ ಎರಡು ಕಿವಿ ಸಾಲಾಗೈತೆ, ಅಷ್ಟು ಚಂದ ಹಾಡಿರು. ಮತ್ತೆ ಎಲ್ಲಿ ಯಾರ ಕೇಳಿಸ್ಕೊಂಡ್ರೆ ನಗ್ತಾರಂತೆ, ನಾನು ಸುಮ್ಮನಾಗ ಅಂತ ಹೇಳ್ಬಿಟ್ನಿ. ಮತ್ತೆ ಹರೇ ಹುಡುಗರ ಗತೆ ಇವ್ರೇನು ಈಗ ರೋಮ್ಯಾನ್ಸ್ ಮಾಡದಾರಂತ ಅಂದ್ರೆ ಏನ್ ಮಾಡೋದು? ಅದಕ್ಕೆ ಎಲ್ಲಿಯಪ್ಪ, ಬೇಡ ಬೇಡ. ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿನಿ. ಎಲ್ಲರೂ ದಾರಿ ತಪ್ಪಿದ ಮಗ ಸೀರಿಯಲ್ ನೋಡಾದಿರಿ ಅಂತ ಅನ್ಕೊಂಡಿನಿ. ಎಲ್ಲರೂ ದಾರಿ ತಪ್ಪಿದ ಮಗ ಸೀರಿಯಲ್ ಹೆಂಗ್ ಬರಾತಿದೆ ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ ತಿಳಿಸ್ರಿ. ಮತ್ತೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ, ಮತ್ತೆ ಲೈಕ್ ಮಾಡ್ರಿ ಅಂತ ಕೇಳ್ಕೊಳತ್ತೀನಿ. ಪ್ಲೀಸ್ ನೀವು ಒಂದು ಲೈಕ್ ಮಾಡಿ, ಒಂದು ಕಮೆಂಟ್ ಮಾಡಿ, ಒಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನನಗೂ ಇನ್ನೂ ಹೆಚ್ಚಿನ ವಿಡಿಯೋನ ಮಾಡಬೇಕು, ಇನ್ನೂ ಹೆಚ್ಚಿನ ಥರ ನಿಮ್ಗೆ ಕಾಮಿಡಿ ಮತ್ತು ಎಲ್ಲ ಥರದ ಇದರಲ್ಲಿ ಸ್ಟೋರಿನ ತೋರಿಸ್ಬೇಕು ಅಂತ ಆಸೆ ಬರ್ತೈತಿ. ನೀವು ಒಂದು ಕಮೆಂಟು ಒಂದು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದ್ರೆ ನಮಗೂ ಏನಪ್ಪ, ನಾವು ಇಷ್ಟೊಂದು ಕಷ್ಟಪಟ್ಟು ಮಾಡಿದ್ರೂ ಇಲ್ಲಿ ಯಾವುದೇ ರೀತಿಯಾದ ನಮಗೆ ಸಪೋರ್ಟ್ ಸಿಗತ್ತಿಲ್ಲ ಅಂತ ಹಿಂಗೆ ಅನಿಸ್ಬಿಡ್ತೈತಿ. ಎಲ್ಲರೂ ನೋಡ್ರಿ, ಎಲ್ಲರೂ ಇದೇ ರೀತಿ ನನಗೆ ಸಪೋರ್ಟ್ ಮಾಡ್ರಿ ಮತ್ತು ಎಲ್ಲರೂ ಇದೇ ಥರ ಒಂದು ಕಮೆಂಟ್ ಮತ್ತು ಲೈಕ್ ಎಲ್ಲನೂ ಮಾಡ್ರಿ ಮತ್ತು ನಿಮ್ಮ ಫ್ರೆಂಡ್ಸು ಮತ್ತು ಫ್ಯಾಮಿಲಿ ಕೂಡ ಶೇರ್ ಮಾಡ್ರಿ ಅಂತ ಅನ್ಕೊಂಡ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗ್ಸಾತೀನಿ. ಎಲ್ಲರಿಗೂ ಧನ್ಯವಾದಗಳು.